ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನಿಮಗಾಗಿ. ಬಾಳು ಬಂಗಾರವಾಗಿಸುವ ತದಿಗೆ ಗೌರಿ ವ್ರತ. ಹಿಂದೂ ಶಾಸ್ತ್ರದಲ್ಲಿ ಅಕ್ಷಯ ತೃತೀಯ ಮಹತ್ವ. ಅಕ್ಷಯ ತದಿಗೆ ಅಥವಾ ಅಕ್ಷಯ ತೃತೀಯ ಬಂತೆಂದರೆ ಮಹಿಳೆಯರಲ್ಲಿ ಎಲ್ಲಿಲ್ಲದ ಸಂಭ್ರಮ. ಅಂದು ಬಂಗಾರವನ್ನು ಖರೀದಿಸಬೇಕೆಂಬ ಭಾವನೆ ಹಲವರಲ್ಲಿದೆ. ಆದರೆ ಬಂಗಾರ ಖರೀದಿಯ ಹಿನ್ನೆಲೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಹಿಂದೂ ಶಾಸ್ತ್ರದಲ್ಲಿ ಪ್ರತಿಯೊಂದು ಹಬ್ಬ ವ್ರತಗಳಿಗೂ ವಿವರಗಳಿವೆ. ಆ ಪ್ರಕಾರ ಅಕ್ಷಯ ತೃತೀಯವನ್ನು ತದಿಗೆ ಗೌರಿ ವ್ರತ ಎಂದು ಕರೆಯಲಾಗುತ್ತದೆ. ವ್ರತರತ್ನಮಾಲಾ ಎಂಬ ಬೃಹತ್ ಗ್ರಂಥದಲ್ಲಿ ಸೂತ ಪುರಾಣಿಕರು ತದಿಗೆ ಗೌರಿ ವ್ರತವನ್ನು ಕುರಿತು ವಿವರಿಸಿದ್ದಾರೆ. ವ್ರತವನ್ನು ಮಾಡುವ ವಿಧಾನ, ಕ್ರಮ, ನಿಯಮ ಮತ್ತು ಎಲ್ಲವನ್ನೂ ವ್ರತಕಥೆಯಲ್ಲಿ ತಿಳಿಸಿದ್ದಾರೆ. ಚಂದ್ರಪ್ರಭಾ ಎಂಬ ಮಹಾರಾಜನು ಬೇಟೆಗಾಗಿ ಕಾಡಿಗೆ ಬಂದಾಗ ಅಪ್ಸರಕ್ಕೊಳಗಾದ ಬಳಿ ದೇವಕನ್ಯೆಯರು ಸ್ವರ್ಣಗೌರಿ ವ್ರತವನ್ನು ಮಾಡುತ್ತಿದ್ದುದನ್ನು ನೋಡುತ್ತಾನೆ. ಅವರಿಂದ ವ್ರತ ನಿಯಮವನ್ನು ಕೇಳಿ ತಿಳಿದು ತಾನೂ ಪ್ರಜಾಕ್ಷೇಮಕ್ಕಾಗಿ ವ್ರತವನ್ನು ಮಾಡುತ್ತಾನೆ. ವ್ರತದ ಕಂಕಣ ದಾರಗಳನ್ನು ತನ್ನ ಇಬ್ಬರು ಪತ್ನಿಯರಿಗೆ ಕಟ್ಟಿದಾಗ ಹಿರಿಯ ಪತ್ನಿ ಅನುಮಾನದಿಂದ ಕಿತ್ತು ಎಸೆದು ಬಹಳ ಕಷ್ಟ ಅನುಭವಿಸುತ್ತಾಳೆ. ಕಿರಿಯ ಪತ್ನಿ ಭಕ್ತಿಯಿಂದ ಕಟ್ಟಿ ಸಕಲ ಸುಖವನ್ನು ಅನುಭವಿಸುತ್ತಾಳೆ. ಹೀಗೆ ವ್ರತಕಥೆಯಾಗಿತ್ತು. ನೂತನ ಸಂವತ್ಸರ ಆರಂಭವಾದ ಚೈತ್ರ ಮಾಸದಲ್ಲಿ ಹಲವು ಹಬ್ಬ, ಮಹಾತ್ಮರ ಜನ್ಮದಿನ, ವ್ರತಗಳು ನಡೆಯುತ್ತವೆ. ಅದೇ ರೀತಿ ವೈಶಾಖ ಮಾಸದ ತೃತೀಯ ತಿಥಿಯಂದು ತದಿಗೆ ಗೌರಿ ವ್ರತವನ್ನು ಹೇಳಿದ್ದಾರೆ. ಈ ದಿನವನ್ನು ಅಕ್ಷಯ ತೃತೀಯ ಅಥವಾ ಅಕ್ಷಯ ತದಿಗೆ ಅಂತಲೂ ಕರೆಯಲಾಗುತ್ತದೆ. ಕ್ಷಯ ಎಂದರೆ ಲೋಪ, ಕಡಿಮೆ, ನಾಶ ಎಂಬರ್ಥವಿದು. ಅಕ್ಷಯ ಎಂದರೆ ಎಂದಿಗೂ ಕಡಿಮೆಯಾಗಲಾರದ್ದು, ನಾಶವಾಗಲಾರದ್ದು, ವೃದ್ಧಿಸುವುದು ಎಂದರ್ಥ. ಈ ದಿನದಂದು ಮಹಾಗೌರಿಯನ್ನು ಪೂಜಿಸುವುದರಿಂದ ಕುಟುಂಬದ ಕಲ್ಯಾಣವಾಗಿ ದೀರ್ಘ ಸೌಮಂಗಲ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಸಾಮಾನ್ಯವಾಗಿ ಯಾವುದೇ ವ್ರತ ಪೂಜೆಗಳನ್ನು ಮಾಡುವಾಗ ದೇವರನ್ನು ಸರ್ವಾಲಂಕಾರಗೊಳಿಸಿ ಪೂಜಿಸುವುದು ಪದ್ಧತಿ ಇದೆ. ಅಂತೆಯೇ ಅಕ್ಷಯ ತೃತೀಯದಂದು ಮಾಡುವ ತದಿಗೆ ಗೌರಿ ವ್ರತದಲ್ಲಿ ದೇವಿಗೆ ಬಂಗಾರದ ಒಡವೆಯನ್ನು ತೊಡಿಸಿ ಪೂಜಿಸುವುದರಿಂದ ಮನೆಯಲ್ಲಿ ಬಂಗಾರ ವೃದ್ಧಿಸುತ್ತದೆ ಎಂಬ ಪ್ರತೀತಿ ಇದೆ.
ಸಾಮಾನ್ಯ ಜನರು ವ್ರತ, ಪೂಜೆ, ನಿಯಮಗಳನ್ನೆಲ್ಲ ಗೌಣಗೊಳಿಸಿ ಕೇವಲ ಅಕ್ಷಯ ತದಿಗೆಯಂದು ಖರೀದಿಸುವ ಬಂಗಾರ ವೃದ್ಧಿಯಾಗುತ್ತದೆ ಎಂಬ ಅಂಶವನ್ನಷ್ಟೇ ಪ್ರಧಾನವಾಗಿ ಅನುಸರಿಸುತ್ತಿದ್ದಾರೆ. ಅಕ್ಷಯ ತೃತೀಯದಂದು ಜಗದ್ಗುರು ಏಕೋರಾಮಾರಾಧ್ಯರು ಭಕ್ತಿ ಭಂಡಾರಿ ಬಸವಣ್ಣನವರ ಜಯಂತಿ ಹಾಗೂ ಮಹಾವಿಷ್ಣುವಿನ ಪರಶುರಾಮ ವರಾಹಾವತಾರ ಕೂಡ ಇದೇ ದಿನ ನಡೆದ ಉಲ್ಲೇಖವಿದೆ. ತ್ರೇತಾಯುಗದ ಆರಂಭ, ಮಹಾಭಾರತದ ರಚನೆ, ತುಳಸಿ ರಾಮಾಯಣ ರಚನೆ, ಗಂಗೆ ಶಿವನ ಜಟೆಯಿಂದ ಭುವಿಗಿಳಿದಿದ್ದು, ಪಾಂಡವರಿಗೆ ಅಕ್ಷಯ ಪಾತ್ರೆ ದೊರಕಿದ್ದು, ಕುಬೇರ ಧನಸಂಪತ್ತಿನ ಅಧಿಪತಿಯಾಗಿದ್ದು ಹೀಗೆ ಹಲವು ಮಹತ್ವದ ಸಂದರ್ಭ ಘಟಿಸಿದ್ದು ಅಕ್ಷಯ ತೃತೀಯದಂದು. ವರ್ಷದಲ್ಲಿ ಎರಡು ಮಹಾಮುಹೂರ್ತಗಳಿದ್ದು ಒಂದು ವಿಜಯದಶಮಿ, ಇನ್ನೊಂದು ಅಕ್ಷಯ ತದಿಗೆ. ಈ ಶುಭ ಕಾರ್ಯ ಮಾಡುವುದಕ್ಕೆ ಇವು ಶ್ರೇಷ್ಠ ದಿನಗಳಾಗಿವೆ. ಸ್ವರ್ಣಗೌರಿ ವ್ರತಕ್ಕೆ ಪೂರ್ವಭಾವಿ ಪೂಜೆ ಹೀಗಿರಲಿ. ಭಾದ್ರಪದ ಮಾಸದ ತದಿಗೆಯಂದು ಮಾಡುವ ಸ್ವರ್ಣಗೌರಿ ವ್ರತದ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತದೆ. ಗೌರಿ ಗಣೇಶ ಹಬ್ಬದ ಹೆಸರಿನಲ್ಲಿ ಅದ್ಧೂರಿಯಾಗಿ ಆಚರಿಸುತ್ತಾರೆ. ಆದರೆ ವೈಶಾಖ ಮಾಸದ ತದಿಗೆಯಂದು ಮಾಡುವ ಗೌರಿ ವ್ರತದ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ಹಬ್ಬ ವ್ರತಗಳು ನಿರ್ಣಯವಾಗುವುದು ಮಾಸಗಳಲ್ಲಿ ಬರುವ ತಿಥಿಯನ್ನು ಅವಲಂಬಿಸಿ. ಆ ಪ್ರಕಾರ ವೈಶಾಖ ಮಾಸದಿಂದ ಭಾದ್ರಪದ ಮಾಸದ ತದಿಗೆಗೆ 5 ತಿಂಗಳುಗಳಿದ್ದು ಅಕ್ಷಯ ತದಿಗೆಯಂದು ಮಾಡುವ ಗೌರಿ ವ್ರತ, ಭಾದ್ರಪದ ತದಿಗೆಯಂದು ಮಾಡುವ ಗೌರಿ ವ್ರತದ ಪೂರ್ವಭಾವಿ ಪೂಜೆ ಎನ್ನಲಾಗುತ್ತದೆ. ವೈಶಾಖ ಮಾಸದಿಂದ ಆರಂಭಿಸಿ 5 ತಿಂಗಳವರೆಗೆ ಪ್ರತಿ ತಿಂಗಳ ತದಿಗೆಯಂದು ಗೌರಿಯನ್ನು ಪೂಜಿಸಿ ಅಂತಿಮವಾಗಿ ಭಾದ್ರಪದ ಮಾಸದ ತದಿಗೆಯಂದು ಅದ್ಧೂರಿಯಾಗಿ ಸ್ವರ್ಣಗೌರಿಯನ್ನು ಪೂಜಿಸುವ ಪದ್ಧತಿ ಕೆಲವು ಮನೆಗಳಲ್ಲಿದೆ. ಬಂಗಾರ, ಬೆಳ್ಳಿ, ಇನ್ನಿತರೆ ಲೋಹ ಅಥವಾ ಮಣ್ಣಿನ ಗೌರಿಯನ್ನು ಪ್ರತಿಷ್ಠಾಪಿಸಿ ಪಂಚಾಮೃತ ಅಭಿಷೇಕ ಮಾಡಿ 21 ದಳ ಪತ್ರೆಯನ್ನು ಸಮರ್ಪಿಸಿ ಗೌರಿ ಅಷ್ಟೋತ್ತರ ಅಥವಾ ಲಲಿತ ಸಹಸ್ರನಾಮವನ್ನು ಪಠಿಸಿ ಪೂಜೆಯನ್ನು ಮಾಡಬೇಕು. ಮಹಾಗೌರಿಗೆ ಮಲ್ಲಿಗೆ ಹೂವಿನ ಅರ್ಪಣೆ ಹಾಗೂ ಹೂರಣದ ಒಬ್ಬಟ್ಟು ನೈವೇದ್ಯ ಕಡ್ಡಾಯವಾಗಿರಬೇಕು.
ಈ ಕ್ರಮದಲ್ಲಿ ತದಿಗೆ ಗೌರಿ ವ್ರತವನ್ನು ಮಾಡಿದ್ದಾದಲ್ಲಿ ಅಖಂಡ ಸೌಭಾಗ್ಯ, ವಂಶಾಭಿವೃದ್ಧಿ ಹಾಗೂ ಸರ್ವ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬುದು ಹಿರಿಯರ ನಂಬಿಕೆ. ಇವತ್ತಿನ ಅಕ್ಷಯ ತೃತೀಯದ ಗೌರಿ ಪೂಜೆಯ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.